ಚೆರಿಯೆ ಪೆರುನಾಳ್ ಈದುಲ್ ಫಿತ್ರ್ ನಮಾಜ್ನ ಪೂರ್ಣ ರೂಪ ಹೇಗೆ ಎಂದು ನೋಡೋಣ. ಸ್ನೇಹಿತರೆ, ಸುನ್ನತ್ ನಮಾಜ್ಗಳಲ್ಲಿ ಅತಿ ಶ್ರೇಷ್ಠವಾದ ನಮಾಜ್ ಆಗಿದೆ ಈದುಲ್ ಫಿತ್ರ್ ನಮಾಜ್. ಬ್ಯಾರಿ ಭಾಷೆಯಲ್ಲಿ ಹೇಳುವುದಾದರೆ ಚೆರಿಯೆ ಪೆರುನಾಳ್ ನಿಸ್ಕಾರ. ಈದುಲ್ ಫಿತ್ರ್ ನಮಾಜನ್ನು ಜಮಾತಾಗಿ ನಿರ್ವಹಿಸುವುದು ಸುನ್ನತ್ತಾಗಿದೆ. ಒಬ್ಬಂಟಿಯಾಗಿ ಈದುಲ್ ಫಿತ್ರ್ ನಮಾಜ್ ನಿರ್ವಹಿಸುವುದಕ್ಕಿಂತ ಜಮಾತಾಗಿ ನಿರ್ವಹಿಸುವುದು ಸುನ್ನತ್ತಾಗಿದೆ. ಪುರುಷರು ಮಸೀದಿಗೆ ಹೋದರೆ ಅಲ್ಲಿ ಇಮಾಮ್ ಜಮಾತಾಗಿ ನಮಾಜ್ ಮಾಡುತ್ತಾರೆ. ಮಹಿಳೆಯರು ಮನೆಯಲ್ಲಿ ನಮಾಜ್ ಮಾಡುವಾಗ ಮನೆಯಲ್ಲಿ 2-3 ಮಹಿಳೆಯರು ಇದ್ದರೆ ನೀವು ಇಮಾಮ್ ಜಮಾತಾಗಿ ಈದುಲ್ ಫಿತ್ರ್ ನಮಾಜನ್ನು ನಿರ್ವಹಿಸಿರಿ. ಕೆಲವು ಮನೆಯಲ್ಲಿ ಒಬ್ಬರೇ ಮಹಿಳೆಯರು ಇರುತ್ತಾರೆ. ಹಾಗೇ ಇದ್ದರೆ ನೀವು ಬೇಸರ ಪಡಬೇಡಿ, ಒಬ್ಬಂಟಿಯಾಗಿಯೇ ನಮಾಜ್ ನಿರ್ವಹಿಸಿರಿ. ಇಮಾಮ್ ಜಮಾತಾಗಿ ಈದುಲ್ ಫಿತ್ರ್ ನಮಾಜ್ ಸುನ್ನತ್ ಮಾತ್ರವಾಗಿದೆ. ಈದುಲ್ ಫಿತ್ರ್ ನಮಾಜ್ ಇಮಾಮ್ ಜಮಾತಾಗಿಯೇ ನಿರ್ವಹಿಸಬೇಕು ಎಂದು ಕಡ್ಡಾಯ ಇಲ್ಲ. ಇಮಾಮ್ ಜಮಾತ್ ಎಂಬುದು ಸುನ್ನತ್ ಮಾತ್ರವಾಗಿದೆ. ಮಹಿಳೆಯರು ಇಮಾಮ್ ಜಮಾತಿಗೆ ಜನ ಇಲ್ಲ ಎಂದು ಬೇಸರ ಪಡಬೇಡಿ. ಈದುಲ್ ಫಿತ್ರ್ ನಮಾಜಿನ ಸಮಯ ಯಾವಾಗ? ಪೆರುನಾಳ್ ದಿನ ಅಂದರೆ ಈದುಲ್ ಫಿತ್ರ್ ಹಬ್ಬದ ದಿನ ಸೂರ್ಯ ಉದಯಿಸಿದ ನಂತರ ಲುಹರ್ ಬಾಂಗಿನವರೆಗೆ ಮಧ್ಯಾಹ್ನದ ತನಕವಾಗಿದೆ ನಮಾಜಿನ ಸಮಯ. ಆದರೆ ಈದುಲ್ ಫಿತ್ರ್ ನಮಾಜ್ ಮಾಡಲು ಉತ್ತಮವಾದ ಸಮಯ ಯಾವುದೆಂದರೆ ಸೂರ್ಯೋದಯವಾಗಿ ಒಂದು 20 ನಿಮಿಷ ಕಳೆದ ನಂತರ ನಿರ್ವಹಿಸುವುದಾಗಿದೆ ಉತ್ತಮ. ಬೆಳಗ್ಗೆ ಸೂರ್ಯೋದಯವಾಗುವಾಗಲೇ ನಮಾಜಿನ ಸಮಯ ಆರಂಭ ಆಗುತ್ತೆ. ಆದರೆ ನಮಾಜ್ ಮಾಡಲು ಉತ್ತಮವಾದ ಸಮಯ ಯಾವುದೆಂದರೆ ಸೂರ್ಯೋದಯವಾಗಿ 20 ನಿಮಿಷ ಕಳೆದ ನಂತರ ನಮಾಜ್ ನಿರ್ವಹಿಸುವುದಾಗಿದೆ ಉತ್ತಮ. ಒಬ್ಬರಿಗೆ ಪೆರುನಾಳ್ ದಿನ ಈದುಲ್ ಫಿತ್ರ್ ನಮಾಜನ್ನು ಮಧ್ಯಾಹ್ನದ ಮೊದಲು ನಿರ್ವಹಿಸಲು ಒಬ್ಬರಿಗೆ ಸಾಧ್ಯವಾಗಿಲ್ಲ ಎಂದಾದರೆ ಮಧ್ಯಾಹ್ನದ ನಂತರ ಈದುಲ್ ಫಿತ್ರ್ ನಮಾಜನ್ನು ಕಲಾ ಆಗಿ ನಿರ್ವಹಿಸಬಹುದು. ಇನ್ನು ಈದುಲ್ ಫಿತ್ರ್ ನಮಾಜ್ ಚೆರಿಯೆ ಪೆರುನಾಳ್ ನಿಸ್ಕಾರ ಹೇಗೆ ನಿರ್ವಹಿಸುವುದು ಎಂದು ನೋಡೋಣ. ಪೆರುನಾಳ್ ನಿಸ್ಕಾರ ಅಂದರೆ ಈದುಲ್ ಫಿತ್ರ್ ನಮಾಜಿಗೆ ಬಾಂಗ್ ಮತ್ತು ಇಕಾಮತ್ ಇಲ್ಲ. ಇದು ಸುನ್ನತ್ ನಮಾಜ್ ಆದ್ದರಿಂದ ಬಾಂಗ್ ಮತ್ತು ಇಕಾಮತ್ ಕೊಡಬಾರದು. ಮೊದಲು ನಾವು ನಿಯತ್ ಇಡಬೇಕು. ನೀವು ಇಮಾಮ್ ಜಮಾತ್ ಅಲ್ಲದೆ ಸಿಂಗಲಾಗಿ ಅಂದರೆ ಒಬ್ಬಂಟಿಯಾಗಿ ನಮಾಜ್ ಮಾಡುವುದಾದರೆ ಈ ರೀತಿಯಲ್ಲಿ ನಿಯತ್ ಇಡಿರಿ. ಅರಬಿ ಭಾಷೆಯಲ್ಲಿ ನಿಯತ್: ಉಸ್ವಲ್ಲಿ ಸುನ್ನತ ಈದಿಲ್ ಫಿತುರಿ ರಕಅತೈನಿ ಮುತವಜ್ಜಿಹನ್ ಇಲಲ್ ಕಿಬ್ಲತಿ ಅದಾಅನ್ ಲಿಲ್ಲಾಹಿ ತಆಲಾ. ಮಲಯಾಳಂ ಭಾಷೆಯಲ್ಲಿ ನಿಯತ್: ചെറിയ പെരുന്നാളിൻ്റെ 2 റക്അത്ത് സുന്നത്ത് നിസ്കാരം കിബിലാക്ക് മുന്നിട്ട് അദാ ആയി അള്ളാഹു തആലാക്ക് വേണ്ടി ഞാൻ നിസ്കരിക്കുന്നു. ಕನ್ನಡದಲ್ಲಿ ನಿಯತ್: ಈದುಲ್ ಫಿತ್ರ್ ಹಬ್ಬದ 2 ರಕಾತ್ ಸುನ್ನತ್ ನಮಾಜ್ ಅದಾ ಆಗಿ ಅಲ್ಲಾಹನಿಗೆ ಬೇಕಾಗಿ ನಾನು ನಿರ್ವಹಿಸುತ್ತೇನೆ. ಇನ್ನು ಇಮಾಮ್ ಜಮಾತಾಗಿ ನಮಾಜ್ ಮಾಡುವವರು ಈ ರೀತಿಯಲ್ಲಿ ನಿಯತ್ ಇಡಬೇಕು. ಇಮಾಮ್ ನಿಂತ ವ್ಯಕ್ತಿ ಇಡಬೇಕಾದ ನಿಯತ್: ಉಸ್ವಲ್ಲಿ ಸುನ್ನತ ಈದುಲ್ ಫಿತ್ರಿ ರಕಾತೈನಿ ಮುತವಜ್ಜಿಹನ್ ಇಲಲ್ ಕಿಬ್ಲತಿ ಇಮಾಮಿ ಅದಾಅನ್ ಲಿಲ್ಲಾಹಿ ತಆಲಾ. ಮಅಮೂಮಾಗಿ ಹಿಂದೆ ನಿಂತವರು ಇಡಬೇಕಾದ ನಿಯತ್ ಉಸ್ವಲ್ಲಿ ಸುನ್ನತ ಈದುಲ್ ಫಿತ್ರಿ ರಕಾತೈನಿ ಮುತವಜ್ಜಿಹನ್ ಇಲಲ್ ಕಿಬ್ಲತಿ ಮಅಲ್ ಇಮಾಮಿ ಅದಾಅನ್ ಲಿಲ್ಲಾಹಿ ತಆಲಾ. ಅರಬಿ ಗೊತ್ತಿಲ್ಲದಿದ್ದರೆ ಮಲಯಾಳಂ ಭಾಷೆಯಲ್ಲಿಯೂ ನಿಯತ್ ಇಡಬಹುದು. ಇಮಾಮ್ ಜಮಾಅತಾಗಿ ನಮಾಜ್ ಮಾಡುವಾಗ ಇಮಾಮ್ ನಿಂತ ವ್ಯಕ್ತಿ ಹೇಗೆ ನಿಯತ್ ಇಡುವುದು ಎಂದು ನೋಡೋಣ. ಮಲಯಾಳಂ ಭಾಷೆಯಲ್ಲಿ ಇಮಾಮ್ ನಿಂತ ವ್ಯಕ್ತಿ ಈ ರೀತಿ ನಿಯತ್ ಇಟ್ಟರೆ ಸಾಕು. ಚೆರಿಯ ಪೆರುನಾಳಿಂದೆ 2 ರಕಾತ್ ಸುನ್ನತ್ ನಿಸ್ಕಾರಂ ಅಲ್ಲಾಹು ತಆಲಾക്ക് വേണ്ടി കിബിലാക്ക് മുന്നിട്ട് അതാ ആയി ഇമാമായി ഞാൻ നിസ്കരിക്കുന്നു. ಹಿಂದೆ ನಿಂತ ಮഅಮೂಮ್ ಇಡಬೇಕಾದ ನಿಯತ್ ಚೆರಿಯ ಪೆರುನಾಳಿಂದೆ 2 ರಕಾತ್ ಸುನ್ನತ್ ನಿಸ್ಕಾರಂ ಅಲ್ಲಾಹು ತಆಲಾക്ക് വേണ്ടി കിബിലാക്ക് മുന്നിട്ട് അതാ ആയി ഇമാമോട് കൂടെ ഞാൻ നിസ്കരിക്കുന്നു. ಅರಬಿ ಭಾಷೆಯಲ್ಲಿ ನಿಯತ್ ಇಡಲು ಗೊತ್ತಿಲ್ಲದಿದ್ದರೆ ನಿಮಗೆ ತಿಳಿದಿರುವ ಯಾವ ಭಾಷೆಯಲ್ಲಿ ಬೇಕಾದರೂ ನಿಯತ್ ಇಡಬಹುದು. ಕನ್ನಡ, ಮಲಯಾಳಂ, ಉರ್ದು, ಬ್ಯಾರಿ ಯಾವ ಭಾಷೆಯಲ್ಲಿ ನಿಯತ್ತಿಟ್ಟರೂ ಸರಿಯಾಗುತ್ತೆ. ನಿಯತ್ ನಿಮಗೆ ತಿಳಿದಿರುವ ಬೇರೆ ಯಾವ ಭಾಷೆಯಲ್ಲಿ ಬೇಕಾದರೂ ಇಡಬಹುದು. ನಿಯತ್ ಇಟ್ಟ ನಂತರ ನಿಯತ್ತಿನೊಂದಿಗೆ ಅಲ್ಲಾಹು ಅಕ್ಬರ್ ಎಂದು ಹೇಳುತ್ತಾ ಕೈ ಕಟ್ಟಬೇಕು. ನಂತರ ಮೊದಲು ವಜ್ಜಹತು ಓದಬೇಕು. ನಮಾಜಿನಲ್ಲಿ ವಜ್ಜಹತು ಓದುವುದು ಸುನ್ನತ್ತಾಗಿದೆ. ವಜ್ಜಹತು ಓದಿದ ಬಳಿಕ ಒಂದನೇ ರಕಾತಿನಲ್ಲಿ ನಾವು 7 ಬಾರಿ ತಕ್ಬೀರ್ ಹೇಳುತ್ತಾ ಕೈ ಕಟ್ಟಬೇಕು. ಪ್ರತಿಯೊಂದು ತಕ್ಬೀರಿನ ಇಡೆಯಲ್ಲಿ ಈ ದಿಕ್ರನ್ನು ಹೇಳಬೇಕು. ಸುಬಹಾನಲ್ಲಾಹಿ ವಲ್ಹಮ್ದುಲಿಲ್ಲಾಹಿ ವಲಾ ಇಲಾಹ ಇಲ್ಲಲ್ಲಾಹು ವಲ್ಲಾಹು ಅಕ್ಬರ್. ಕೊನೆಯಲ್ಲಿ ಹೇಳುವ ತಕ್ಬೀರ್ ಅಂದರೆ ಏಳನೆಯ ತಕ್ಬೀರ್ ಹೇಳಿದ ನಂತರ ಈ ದಿಕ್ರನ್ನು ಹೇಳಬಾರದು. ಏಳನೆಯ ತಕ್ಬೀರ್ ಹೇಳಿದ ನಂತರ ನೇರವಾಗಿ ಫಾತಿಹಾ ಓದಬೇಕು. ಫಾತಿಹಾ ಓದಿದ ನಂತರ ಸೂರತುಲ್ ಕಾಫ್ ಓದುವುದು ಸುನ್ನತ್ತಾಗಿದೆ. ಇನ್ನು ಈ ಸೂರತ್ ಓದಲು ಗೊತ್ತಿಲ್ಲ ಎಂದು ಬೇಸರ ಪಡಬೇಡಿ. ಅದು ಗೊತ್ತಿಲ್ಲದಿದ್ದರೆ ಸೂರತುಲ್ ಅಅ್ಲಾ ಓದಿರಿ, ಸಬ್ಬಿಹಿಸ್ಮ ರಬ್ಬಿಕಲ್ ಅಅ್ಲಾ. ಇನ್ನು ನಿಮಗೆ ಈ ಎರಡು ಸೂರತ್ತು ಕೂಡ ಗೊತ್ತಿಲ್ಲ ಎಂದು ಬೇಸರ ಪಡಬೇಡಿ. ಈ ಎರಡು ಸೂರತ್ತು ಕೂಡ ಗೊತ್ತಿಲ್ಲದಿದ್ದರೆ ನಿಮಗೆ ತಿಳಿದಿರುವ ಬೇರೆ ಯಾವುದಾದರೂ ಒಂದು ಸೂರತ್ತು ಓದಿ ಸಾಕು. ಮೇಲೆ ಹೇಳಿದ ಎರಡು ಸೂರತ್ ಅದು ಓದಲು ಸುನ್ನತ್ತು ಮಾತ್ರ. ಆ ಸೂರತ್ತು ಗೊತ್ತಿಲ್ಲದವರು ನಿಮಗೆ ತಿಳಿದಿರುವ ಬೇರೆ ಯಾವುದಾದರೂ ಒಂದು ಸೂರತ್ತು ಓದಿರಿ. ಇನ್ನೊಂದು ವಿಷಯ, ಇಮಾಮ್ ಆದರೂ ಅಥವಾ ಮಾಮೂಮ್ ಆದರೂ ಸರಿ, 7 ಬಾರಿ ತಕ್ಬೀರ್ ಹೇಳುವಾಗ ಒಂದು ಸ್ವಲ್ಪ ಜೋರು ಧ್ವನಿಯಲ್ಲಿ ಹೇಳಿರಿ. ಜೋರು ಅಂದರೆ ಇಡೀ ಕೇಳುವ ಹಾಗೆ ಬೊಬ್ಬೆ ಹಾಕುತ್ತಾ ಹೇಳಿ ಅಂತ ಅಲ್ಲ, ಸ್ವಲ್ಪ ಮೆಲು ಧ್ವನಿಯಲ್ಲಿ ಈ ರೀತಿಯಾಗಿ ಹೇಳಿರಿ, ಅಲ್ಲಾಹು ಅಕ್ಬರ್.
ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್. ಆದರೆ ಅದರ ಎಡೆಯಲ್ಲಿ ಹೇಳಬೇಕಾದ ತಸ್ಬೀಹ್ ಅದನ್ನು ಮೆಲ್ಲ ಧ್ವನಿಯಲ್ಲಿಯೇ ಹೇಳಬೇಕು, ಅದನ್ನು ಜೋರಾಗಿ ಹೇಳಬಾರದು. ಫಾತಿಹಾ ಮತ್ತು ಸೂರತ್ ಓದಿದ ನಂತರ ಸಾಧಾರಣವಾಗಿ ನಾವು ನಮಾಜ್ ಮಾಡುವ ರೀತಿಯಲ್ಲಿ ರುಕೂ ಸುಜೂದ್ ಎಲ್ಲ ಮಾಡಬೇಕು, ಅದರಲ್ಲಿ ವ್ಯತ್ಯಾಸ ಇಲ್ಲ. ಒಂದನೆಯ ರಕಾತ್ ಮುಗಿದ ನಂತರ ಎರಡನೆಯ ರಕಾತಿಗೆ ತಕ್ಬೀರ್ ಹೇಳುತ್ತಾ ಎದ್ದು ನಿಲ್ಲಬೇಕು. ನಾವು ಸುಜೂದಿಗೆ ಎದ್ದೇಳುವಾಗ ಹೇಳುವ ತಕ್ಬೀರ್, ಆ ತಕ್ಬೀರನ್ನು ಸೇರಿಸದೆ ಎರಡನೆಯ ರಕಾತಿನಲ್ಲಿ ಮತ್ತೆ 5 ಬಾರಿ ತಕ್ಬೀರ್ ಹೇಳಬೇಕು. ಎರಡನೆಯ ರಕಾತಿಗೆ ಎದ್ದು ನಿಲ್ಲುವಾಗ ಹೇಳುವ ತಕ್ಬೀರ್, ಆ ತಕ್ಬೀರನ್ನು ಈ 5 ತಕ್ಬೀರಿನೊಂದಿಗೆ ಸೇರಿಸಬಾರದು. ನಾವು ಅಲ್ಲಾಹು ಅಕ್ಬರ್ ಎಂದು ಹೇಳುತ್ತಾ ಎರಡನೆಯ ರಕಾತಿನಲ್ಲಿ ನಿಂತ ಬಳಿಕ ಮೊದಲು ತಸ್ಬೀಹ್ ಹೇಳಬಾರದು. ಯಾಕೆಂದರೆ ನಾವು ಎರಡನೆಯ ರಕಾತಿಗೆ ನಿಲ್ಲುವಾಗ ಹೇಳುವ ತಕ್ಬೀರಿನೊಂದಿಗೆ ಆ 5 ತಕ್ಬೀರ್ ಸೇರುವುದಿಲ್ಲ. ಹಾಗಾಗಿ ನಾವು ಅಲ್ಲಾಹು ಅಕ್ಬರ್ ಎಂದು ಹೇಳುತ್ತಾ ಎರಡನೇ ರಕಾತಿನಲ್ಲಿ ನಿಂತು ಮತ್ತೆ ಅಲ್ಲಾಹು ಅಕ್ಬರ್ ಎಂದು ಹೇಳಿ ಮತ್ತೆ ತಸ್ಬೀಹ್ ಹೇಳಬೇಕು. ನಂತರ ಪ್ರತಿಯೊಂದು ತಕ್ಬೀರಿನ ಎಡೆಯಲ್ಲಿ ಸುಬಹಾನಲ್ಲಾಹಿ ವಲ್ಹಮ್ದುಲಿಲ್ಲಾಹಿ ವಲಾ ಇಲಾಹ ಇಲ್ಲಲ್ಲಾಹು ವಲ್ಲಾಹು ಅಕ್ಬರ್ ಎಂದು ಹೇಳಬೇಕು. ಇನ್ನೊಂದು ವಿಷಯ, ಎರಡನೆಯ ರಕಾತಿನಲ್ಲಿಯೂ ಕೂಡ ಒಂದನೆಯ ತಕ್ಬೀರ್, ಎರಡನೆಯ ತಕ್ಬೀರ್, ಮೂರನೆಯ ತಕ್ಬೀರ್ ಮತ್ತು ನಾಲ್ಕನೆಯ ತಕ್ಬೀರಿನ ಎಡೆಯಲ್ಲಿ ನಾವು ಈ ತಸ್ಬೀಹನ್ನು ಹೇಳಬೇಕು. ಅಂದರೆ ಸುಬಹಾನಲ್ಲಾಹಿ ವಲ್ಹಮ್ದುಲಿಲ್ಲಾಹಿ ವಲಾ ಇಲಾಹ ಇಲ್ಲಲ್ಲಾಹು ವಲ್ಲಾಹು ಅಕ್ಬರ್ ಎಂದು ಹೇಳಬೇಕು. ನಂತರ ಐದನೆಯ ತಕ್ಬೀರ್ ಹೇಳಿದ ನಂತರ ಮತ್ತೆ ತಸ್ಬೀಹನ್ನು ನಾವು ಹೇಳಬಾರದು. ಇದನ್ನು ಸರಿಯಾಗಿ ನೆನಪಿನಲ್ಲಿಡಿ. ಐದನೆಯ ತಕ್ಬೀರ್ ಹೇಳಿದ ನಂತರ ತಸ್ಬೀಹ್ ಹೇಳಬಾರದು. ನಂತರ ನಾವು ನೇರವಾಗಿ ಫಾತಿಹಾ ಓದಬೇಕು. ಫಾತಿಹಾ ಓದಿದ ಬಳಿಕ ಸೂರತುಲ್ ಕಮರ್ ಓದುವುದು ಸುನ್ನತ್ತಾಗಿದೆ. ಇನ್ನು ಈ ಸೂರತು ಓದಲು ಗೊತ್ತಿಲ್ಲದಿದ್ದರೆ ಹಲ್ ಅತಾಕ ಸೂರತು ಓದಿರಿ. ಹಲ್ ಅತಾಕ ಸೂರತ್ ಯಾವುದೆಂದರೆ ಸೂರತುಲ್ ಗಾಶಿಯಾ ಆಗಿದೆ. ಇನ್ನು ನಿಮಗೆ ಈ ಸೂರತು ಕೂಡ ಓದಲು ಗೊತ್ತಿಲ್ಲದಿದ್ದರೆ ನಿಮಗೆ ತಿಳಿದಿರುವ ಬೇರೆ ಯಾವುದಾದರೂ ಒಂದು ಸೂರತು ಓದಿದರೆ ಸಾಕು. ನಂತರ ಸಾಧಾರಣವಾಗಿ ನಾವು ನಮಾಜ್ ಮಾಡುವ ರೀತಿಯಲ್ಲಿ ನಮಾಜ್ ಮಾಡಿ ಸಲಾಂ ಹೇಳಿ ಮುಗಿಸಿರಿ. ಇಲ್ಲಿಗೆ ನಿಮ್ಮ ಈದುಲ್ ಫಿತ್ರ್ ನಮಾಜ್ ಪೂರ್ಣವಾಯಿತು. ಸ್ನೇಹಿತರೆ, ಇನ್ನು ನಾವು ಕೆಲವು ಸಂಶಯಗಳ ಕುರಿತು ಚರ್ಚಿಸೋಣ. ಒಬ್ಬರು ಈದ್ ನಮಾಜ್ ಮಾಡುವಾಗ ನಿಯತ್ತಿನೊಂದಿಗೆ ತಕ್ಬೀರ್ ಹೇಳಿ ಕೈಕಟ್ಟಿ ವಜ್ಜಹತು ಓದಿ ಅಥವಾ ವಜ್ಜಹತು ಓದದೆ ಫಾತಿಹಾ ಓದಲು ಪ್ರಾರಂಭಿಸಿದರು. ಅವರಿಗೆ ಮೊದಲ ರಕಾತಿನಲ್ಲಿ 7 ಬಾರಿ ತಕ್ಬೀರ್ ಹೇಳಲು ಮರೆತು ಹೋಯಿತು. ಫಾತಿಹಾ ಓದಿ ಅರ್ಧ ಆಗುವಾಗ ನಾನು ಮೊದಲು 7 ತಕ್ಬೀರ್ ಹೇಳಲಿಲ್ಲ ಎಂದು ನೆನಪಾದರೆ ಫಾತಿಹಾವನ್ನು ಅರ್ಧದಲ್ಲಿ ನಿಲ್ಲಿಸಿ ಮತ್ತೆ 7 ಬಾರಿ ತಕ್ಬೀರ್ ಹೇಳಬಾರದು. ಯಾಕೆಂದರೆ 7 ಬಾರಿ ತಕ್ಬೀರ್ ಹೇಳದೆ ಈದ್ ನಮಾಜ್ ನಿರ್ವಹಿಸಿದರೂ ನಮಾಜ್ ಸರಿ ಆಗುತ್ತೆ. ಆದರೆ 7 ತಕ್ಬೀರ್ ಹೇಳುತ್ತಾ ನಮಾಜ್ ಮಾಡುವುದು ಶ್ರೇಷ್ಠವಾಗಿದೆ, ಉತ್ತಮವಾಗಿದೆ. ಫಾತಿಹಾ ಓದಲು ಶುರು ಮಾಡಿದರೆ ನಂತರ ಅರ್ಧದಲ್ಲಿ ಫಾತಿಹಾವನ್ನು ನಿಲ್ಲಿಸಿ ಮತ್ತೆ 7 ತಕ್ಬೀರ್ ಹೇಳಬಾರದು. ಅದನ್ನು ಸರಿಯಾಗಿ ನೆನಪಿನಲ್ಲಿಡಿ.
ಎರಡನೆಯ ರಕಾತಿನಲ್ಲಿಯೂ ಕೂಡ ಅದೇ ರೀತಿ 5 ತಕ್ಬೀರ್ ಹೇಳಲು ಮರೆತರೆ ಅದಕ್ಕೂ ಕೂಡ ಇದೇ ಉತ್ತರವಾಗಿದೆ. ಅದೇ ರೀತಿಯಲ್ಲಿ ಒಂದನೆಯ ರಕಾತಿನ 7 ತಕ್ಬೀರ್ ಅಥವಾ ಎರಡನೆಯ ರಕಾತಿನ 5 ತಕ್ಬೀರ್ ಹೇಳಲು ಮರೆತು ಹೋಗಿದೆ ಎಂಬ ಕಾರಣಕ್ಕಾಗಿ ನಮಾಜಿನ ಕೊನೆಯಲ್ಲಿ ಸಹವಿನ ಸುಜೂದು ಕೂಡ ಮಾಡಬಾರದು. ಸರಿಯಾಗಿ ಅರ್ಥ ಮಾಡಿ, ಸಹವಿನ ಸುಜೂದು ಕೂಡ ಬೇಡ. ಪ್ರೀತಿಯ ಸಹೋದರ ಸಹೋದರಿಗಳೇ, ಇವತ್ತಿನ ವಿಡಿಯೋ ಇಲ್ಲಿಗೆ ನಿಲ್ಲಿಸುತ್ತೇನೆ. ನಿಮಗೆ ಇನ್ನೂ ಕೂಡ ಏನಾದರೂ ಸಂಶಯ ಇದ್ದರೆ ಕಮೆಂಟಿನಲ್ಲಿ ಕೇಳಿರಿ, ಇನ್ಶಾ ಅಲ್ಲಾಹ್ ಉತ್ತರ ಕೊಡುವೆ. ಅದೇ ರೀತಿ ಸ್ನೇಹಿತರೆ, ಈ ವಿಡಿಯೋವನ್ನು ಸಾಧ್ಯವಾದಷ್ಟು ಎಲ್ಲರಿಗೂ ಕಳುಹಿಸಿರಿ. ಗಂಡಸರಾದರೆ ಮಸೀದಿಯಲ್ಲಿ ಹೋಗಿ ನಮಾಜ್ ಮಾಡುವಾಗ ಉಸ್ತಾದರು, ಮಸೀದಿಯ ಧರ್ಮಗುರುಗಳು ನಮಾಜಿನ ರೂಪ ಹೇಗೆ ಎಂದು ತಿಳಿಸಿಕೊಡುತ್ತಾರೆ. ಆದರೆ ಮಹಿಳೆಯರು ಮನೆಯಲ್ಲಿ ನಮಾಜ್ ಮಾಡುವಾಗ ಅನೇಕ ಮಹಿಳೆಯರಿಗೆ ಈದ್ ನಮಾಜ್ ಹೇಗೆ ನಿರ್ವಹಿಸುವುದು ಎಂದು ತಿಳಿದಿರಬೇಕೆಂದಿಲ್ಲ. ಹಾಗಾಗಿ ಸಾಧ್ಯವಾದಷ್ಟು ನಿಮ್ಮ ಫ್ಯಾಮಿಲಿ ಗ್ರೂಪ್ಗಳಿಗೂ ಇದನ್ನು ಕಳುಹಿಸಿರಿ. ಅಲ್ಲಾಹನು ನಮ್ಮೆಲ್ಲರ ಪಾಪಗಳನ್ನು ಮನ್ನಿಸಲಿ, ಆಮೀನ್. ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಲ್ಲಿಗೆ ನಿಲ್ಲಿಸುತ್ತೇನೆ. ಇನ್ಶಾ ಅಲ್ಲಾಹ್ ಮುಂದಿನ ವಿಡಿಯೋದಲ್ಲಿ ಸಿಗೋಣ.